ಹಬ್ಬ ಎಂದರೆ ಪೂಜೆ, ಅಲಂಕಾರ, ರಂಗೋಲಿ ಮಾತ್ರವಲ್ಲ, ಆ ದಿನ ಅಡುಗೆ ಮನೆಯಲ್ಲೂ ಸಹ ವಿಶೇಷ ಇದ್ದೇ ಇರುತ್ತೆ. ಅರಿಶಿನ ಕುಂಕುಮಕ್ಕಾಗಿ ಮನೆಗೆ ಬರುವವರಿಗೆ, ನೆಂಟರಿಷ್ಟರಿಗೆ ವಿವಿಧ ಅಡುಗೆ ತಯಾರಿಸಿ ಅವರಿಗೆ ಬಡಿಸುವುದೇ ದೊಡ್ಡ ಸಂಭ್ರಮ. ಆದರೆ ಅದಕ್ಕೆಲ್ಲದಕ್ಕಿಂತ ಮೊದಲು ಲಕ್ಷ್ಮಿಗೆ ನೈವೇದ್ಯ ಇಡಬೇಕಾಗಿರುವುದು ಬಹಳ ಮುಖ್ಯ. ವರಮಹಾಲಕ್ಷ್ಮಿ ವ್ರತ ಮಾಡುವವರು ಹಬ್ಬಕ್ಕೆ ಏನೆಲ್ಲ ನೈವೇದ್ಯ ತಯಾರಿಸ್ಬೋದು ಎಂಬುದನ್ನು ತಿಳಿದುಕೊಳ್ಬೇಕು. ಲಕ್ಷ್ಮಿಗೆ ಪಾಯಸ ಎಂದರೆ ಬಹಳ ಇಷ್ಟ. ಶಾವಿಗೆ, ಗಸಗಸೆ, ಕೊಬ್ಬರಿ, ಅಕ್ಕಿ ಪಾಯಸ, ಯಾವುದೇ ರೀತಿಯ ಪಾಯಸವನ್ನು ತಯಾರು ಮಾಡಿ ದೇವಿಗೆ ನೈವೇದ್ಯವಾಗಿ ಇಡಬಹುದು. ಸಜ್ಜಿಗೆ, ರವೆ, ತುಪ್ಪ, ಒಣದ್ರಾಕ್ಷಿ, ಗೋಡಂಬಿಗಳಿಂದ ಮಾಡಿದ ಸಜ್ಜಿಗೆಯನ್ನು ನಾವು ದೇವಿಗೆ ನೈವೇದ್ಯವಾಗಿ ತಯಾರಿಸ್ಬೋದು. ಶ್ರೀಮನ್ನಾರಾಯಣನಿಗೆ ಸಜ್ಜಿಗೆ ಪ್ರಸಾದ ಹೇಗೆ ಪ್ರಿಯನೋ ಹಾಗೆ ಲಕ್ಷ್ಮಿಗೂ ಕೂಡ ಸಜ್ಜಿಗೆ ಅಂದರೆ ತುಂಬಾ ಇಷ್ಟ. ಕೋಸಂಬರಿ, ಹೆಸರುಬೇಳೆ, ಸೌತೆಕಾಯಿ ಹಾಗೂ ಒಗ್ಗರಣೆ ಸಾಮಗ್ರಿಗಳು ತಯಾರಿಸಿರುವ ಕೋಸಂಬರಿ ಬಹುತೇಕ ಎಲ್ಲ ಸಮಾರಂಭಗಳಲ್ಲಿ ತಯಾರಿಸ್ತೀವಿ. ಹಾಗೆ ರಾಮನವಮಿ, ದುರ್ಗಾ ಪೂಜೆ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಹೆಸರುಬೇಳೆ ಕೋಸಂಬರಿ ತಯಾರಿಸಿ ದೇವಿಗೆ ನೈವೇದ್ಯವನ್ನು ಮಾಡಲಾಗುತ್ತೆ. ಕರ್ಜಿಕಾಯಿ, ಕೊಬ್ಬರಿ ಸಕ್ಕರೆ ಮಿಶ್ರಣ ಹಾಗೂ ಮೈದಾ ಹಿಟ್ಟಿನಿಂದ ತಯಾರಿಸಿರುವ ಈ ಸಿಹಿ ತಿಂಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಯಾರಿಸಬಹುದು. ಒಬ್ಬಟ್ಟು, ಭಾರತೀಯ ಸಂಪ್ರದಾಯದಲ್ಲೇ ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಒಬ್ಬಟ್ಟಿಗೆ ಬಹಳ ಪ್ರಾಮುಖ್ಯತೆ ಇದೆ. ಇದನ್ನು ಮದುವೆ ಮುಂಜಿಗಳು ಸೇರಿದಂತೆ ಎಲ್ಲ ಸಮಾರಂಭಗಳಲ್ಲೂ ಸಹ ತಯಾರಿಸ್ತಾರೆ. ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಇಡಲು ಕಾಯಿ ಒಬ್ಬಟ್ಟನ್ನು ತಯಾರಿಸಬಹುದು. ಇವುಗಳ ಜೊತೆಗೆ ಕಡಲೆ ಹಿಟ್ಟಿನ ಉಸುಲಿ, ಬಾಳೆಹಣ್ಣಿನ ರಸಾಯನ, ಪುಳಿಯೋಗರೆ, ಚಕ್ಲಿ, ಬೆಲ್ಲದನ್ನು ನೈವೇದ್ಯವಾಗಿ ಇಟ್ಟರೆ ತುಂಬಾ ಶ್ರೇಷ್ಠ. ಸಾಧ್ಯವಾದರೆ ಇವಿಷ್ಟು ನೈವೇದ್ಯಗಳಲ್ಲಿ ಯಾವುದಾದ್ರೂ 5 ನೈವೇದ್ಯವಾಗಿ ತಯಾರಿಸಿ. ಒಂದು ವೇಳೆ ನಿಮಗೆ 5 ರೀತಿ ನೈವೇದ್ಯ ಮಾಡಲು ಆಗದಿದ್ದರೆ ಸಜ್ಜಿಗೆ ಅಥವಾ ಒಂದು ಲೋಟ ಹಾಲನ್ನಾದರೂ ಇಡ್ಬೋದು. ಸಾಮಾನ್ಯವಾಗಿ ನೈವೇದ್ಯಕ್ಕೆ ವೀಳ್ಯದೆಲೆ, ಅಡಿಕೆ ಜೊತೆ 5 ರೀತಿ ಹಣ್ಣುಗಳನ್ನು, 5 ರೀತಿ ಖಾದ್ಯಗಳನ್ನು ನೈವೇದ್ಯವಾಗಿ ಇಡ್ತಾರೆ. ಅದರ ಜೊತೆಗೆ 5 ರೀತಿಯ ಡ್ರೈ ಫ್ರೂಟ್ಸನ್ನು ಸಹ ತಾಯಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡ್ತಾರೆ. ನಮ್ಮ ಭಕ್ತಿ ಶ್ರದ್ಧೆಗಳ ಜೊತೆಗೆ ನಾವು ಭಕ್ತಿಯಿಂದ ತಯಾರಿಸಿದ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಆಕೆಯ ಒಂದು ಪ್ರೀತಿಗೆ ಪಾತ್ರರಾಗ್ತೀವಿ. ಇನ್ನು 5 ರೀತಿ ಹಣ್ಣುಗಳು ಇಡಬೇಕಾದ್ರೆ ಮುಖ್ಯವಾಗಿ ಹುಳಿ ಇಲ್ಲದೆ ಇರುವಂಥ ಹಣ್ಣುಗಳನ್ನು ಆರಿಸ್ಕೊಂಡು ನೀವು ಇಡಬೇಕಾಗತ್ತೆ. ನೈವೇದ್ಯವನ್ನು ನೀವು ಅಡುಗೆ ಮನೆಯಲ್ಲಿ ತಯಾರು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ರುಚಿಯನ್ನು ನೋಡಬಾರ್ದು, ಎಂಜಲನ್ನು ಮಾಡದೆ ಅದನ್ನು ತಯಾರಿಸಿ ನೈವೇದ್ಯಕ್ಕೆ ಇಡಬೇಕು. ಅನ್ನದಿಂದ ಮಾಡಿರುವಂಥ ಯಾವುದಾದ್ರೂ ಸಿಹಿ ತಿಂಡಿ ಆಗ್ಬೋದು, ಅಂದರೆ ಅನ್ನದ ಪಾಯಸ ಆಗ್ಬೋದು ಅಥವಾ ಬೆಲ್ಲದನ್ನ ಆಗ್ಬೋದು, ತಾಯಿಗೆ ತುಂಬಾ ಪ್ರಿಯ. ಇದನ್ನು ಪೂಜೆಗೆ ಇಟ್ಟರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅದರ ಜೊತೆಗೆ ಬೆಲ್ಲದಿಂದ ತಯಾರು ಮಾಡಿದ ಖಾದ್ಯವನ್ನು ಸಹ ತಪ್ಪದೆ ನೀವು ನೈವೇದ್ಯವಾಗಿ ಇಡಬೇಕು. ಇನ್ನು ಕೆಲವರು ಚಕ್ಲಿ, ಕೋಡ್ಬಳೆ, ಮುರುಕು ಈ ರೀತಿ 5 ರೀತಿಯ ಖಾದ್ಯಗಳನ್ನು ಸಹ ನೈವೇದ್ಯವಾಗಿ ಇಡ್ತಾರೆ. ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯವಾಗಿ ಇಡ್ತಾರೆ. ಅದು ಅವರ ಶಕ್ತಿಯ ಅನುಸಾರ, ಅವರ ಭಕ್ತಿಯ ಅನುಸಾರ ತಾಯಿಗೆ ಯಾವ ನೈವೇದ್ಯ ಪ್ರಿಯನೋ ಅದನ್ನೆಲ್ಲ ಮಾಡಿ ಇಡ್ಬೋದು. ನೀವು ಯಾವುದೇ ನೈವೇದ್ಯವನ್ನು ತಾಯಿಗೆ ಇಡಬೇಕಾದ್ರೆ ಆದಷ್ಟು ಹೊರಗಡೆಯಿಂದ ಮಾಡಿ ತಂದಿರುವಂಥ ನೈವೇದ್ಯವನ್ನು ತಾಯಿಗೆ ಇಡಬೇಡಿ. ನಿಮಗೆ ಸಾಧ್ಯವಾಗುವ ನೈವೇದ್ಯವನ್ನು ನೀವೇ ಸ್ವತಃ ತಯಾರು ಮಾಡಿ ತಾಯಿಗೆ ಇಟ್ಟರೆ ತುಂಬಾ ಶ್ರೇಷ್ಠ. ಅವಳು ಸಂತೃಪ್ತಳಾಗಿ ನಿಮಗೆ ಸಂಪೂರ್ಣ ಫಲವನ್ನು ನೀಡ್ತಾಳೆ.
ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಮಾಹಿತಿ ಚಾನಲ್ನಲ್ಲಿ ಇದೆ, ಚೆಕ್ ಮಾಡ್ಬೋದು.